Hello friends, ಕರ್ನಾಟಕದಲ್ಲಿ ಟಾಪ್ 1 ಹೀರೋ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು D Boss Darshan ಅವರ ಹೆಸರು. ಇವರು ಯಾವುದೇ ರೀತಿಯ ಸಿನಿಮಾ ಕೊಟ್ಟರು ಕೂಡ ಸಖತ್ತಾಗಿ ಮಾಡ್ತಾರೆ. ಇವರಿಗೆ ಕನ್ನಡದಲ್ಲಿ ಬೇರೆಯೇ ಸ್ಥಾನಮಾನ ಇದೆ. ಇಂದಿಗೂ ಕೂಡ ಟಾಪ್ 1 ಹೀರೋ ಆಗಿ ಮಿಂಚುತ್ತಿದ್ದಾರೆ. ಇವರು ನಟನೆ ಮಾಡೋದೇ ಬೇಡ, ಇವರು ಕೇವಲ ಸುಮ್ಮನೆ ನಿಂತ್ಕೊಂಡ್ರೂ ಕೂಡ ಒಂದು ಸ್ಟೈಲ್ ಆಗುತ್ತೆ. ಇವರು ನಡ್ಕೊಂಬಂದರೂ ಕೂಡ ಒಂದು ದೊಡ್ಡ ಟ್ರೆಂಡಿಂಗ್ ಸುದ್ದಿ ಆಗತ್ತೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಈ ರೀತಿಯ ಫ್ಯಾನ್ ಕ್ರೇಜನ್ನು ಇದುವರೆಗೂ ಯಾವ ಹೀರೋ ಕೂಡ ಮಾಡಿಲ್ಲ. ಹೌದು, D Boss ಅವರ ತಾಕತ್ತು ಆ ರೀತಿ ಇದೆ. ಇವರು ಏನೇ ಮಾಡಿದರೂ ಕೂಡ ಇವರ ಅಭಿಮಾನಿಗಳು ಇವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಜೈ D Boss ಅಂತ ಘೋಷಣೆಗಳನ್ನು ಕೂಗ್ತಾರೆ. ಇಂದಿಗೂ ಕೂಡ D Boss ಅವರ ಜೊತೆ ನಟನೆ ಮಾಡಬೇಕು ಅಂತ ದೊಡ್ಡ ದೊಡ್ಡ ನಟರು ಆಸೆ ಪಡ್ತಾರೆ. ಹೌದು, ಈಗ ಡೆವಿಲ್ ಸಿನಿಮಾದಲ್ಲಿ ಸಂಜಯ್ ದತ್ ಅವರಿಗೆ D Boss ಅವರ ಜೊತೆ ನಟನೆ ಮಾಡುವ ಅವಕಾಶ ಸಿಕ್ಕಿದೆ. ಅದರ ಬಗ್ಗೆ ಮಾತನಾಡಿದ ಸಂಜಯ್ ದತ್ ಅವರು ದರ್ಶನ್ ಸರ್ ಜೊತೆ ನಟನೆ ಮಾಡೋಕೆ ಪುಣ್ಯ ಮಾಡಿರಬೇಕು ಎಂಬ ಮಾತನ್ನ ಹೇಳ್ತಾರೆ. ಅವರ ಜೊತೆ ಚಾನ್ಸ್ಗಾಗಿ ನಾನು ತುಂಬ ವರ್ಷಗಳಿಂದ ಪ್ರಯತ್ನ ಮಾಡ್ತಿದ್ದೆ ಎಂಬ ಮಾತನ್ನು ಕೂಡ ಸಂಜಯ್ ದತ್ ಅವರು ಹೇಳಿದರು. ಅಂತಹ ಖ್ಯಾತ ನಟ ಸಂಜಯ್ ದತ್ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.